ಸೊ ಮಾಡೆಸ್ಟಿ ಅನ್ನೋದು ನಾವು ಎಲ್ಲೂ ಡಿಫೈನೇ ಮಾಡಿಲ್ಲ. ಒಂದು ಸುಪ್ರೀಂ ಕೋರ್ಟ್ನ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಇದು. ಅದರಲ್ಲಿ ಒಂದು ಒಂಬತ್ತು ತಿಂಗಳ ಮಗು, ಒಂಬತ್ತು ತಿಂಗಳ ಮಗು ಏನ್ ಗೊತ್ತಾಗುತ್ತೆ? ಏನೂ ಗೊತ್ತಾಗೋದಿಲ್ಲ. ಆ ಮಗುನ ಅಗೈನ್ ಅವರ ತಾತ ಸೆಕ್ಷುಲಿ ಹರಾಸ್ ಮಾಡ್ತಾರೆ. ಆ ಕೇಸಲ್ಲಿ ಲೋವರ್ ಕೋರ್ಟ್ ಹೇಳುತ್ತೆ, ಅಂದ್ರೆ normal district court lower court ಹೇಳುತ್ತೆ ದಟ್ ಇದರಲ್ಲಿ ಒಫೆನ್ಸೇ ಅಲ್ಲ, ಯಾಕಂದ್ರೆ ಮಗುಗೆ ಏನು ಗೊತ್ತೇ ಆಗ್ಲಿಲ್ಲ, ಸೊ ಹಾಗಾಗಿ ಮಾಡೆಸ್ಟಿ ಏನು ಔಟ್ರೇಜ್ ಆಗ್ಲೇ ಇಲ್ಲ ಅಂತ. ಮಾಡೆಸ್ಟಿ ಅಂತಂದ್ರೆ ಒಂದು ರೀತಿ ಮರ್ಯಾದೆ ಪ್ರಶ್ನೆ ಅಂತ ತಗೊಳ್ಬಹುದು, ಅಥವಾ ಆ ಹುಡುಗಿಯ ಕಂಫರ್ಟ್ ಝೋನ್ ಏನು ಅನ್ನೋದನ್ನ ಕನ್ಸಿಡರ್ ಮಾಡಬಹುದು. ಕೆಲವೊಬ್ರಿಗೆ ನೀನ್ ಸಖತ್ತಾಗಿ ಕಾಣಿಸ್ತಿದ್ಯಾ ಅನ್ನೋದೇನೆ ಒಫೆನ್ಸಿವ್ ಅಂತ ಅನ್ನಿಸ್ಬಹುದು, ಇನ್ ಕೆಲವೊಬ್ರಿಗೆ ನೀವು ಹಗ್ ಮಾಡೋದು ಒಫೆನ್ಸಿವ್ ಅನ್ನಿಸ್ದೆ ಹೋಗಬಹುದು. ಸೊ ನಾವ್ ಯಾರಿಗೆ ಏನು ಒಂದು ಡಿಫೈನ್ ಮಾಡಕ್ ಆಗೋದಿಲ್ಲ, ಹಿಂಗ್ ಅಂದ್ರೇನೆ ಇದು ತಪ್ಪು. ಕೆಲವೊಂದು ಮನೆತನ, ಕೆಲವೊಂದು ಕನ್ಸರ್ವೇಟಿವ್ ಫ್ಯಾಮಿಲೀಸ್, ಸೊ ಅವರ ಫ್ಯಾಮಿಲಿ, ಹಲವಾರು ವಿಷಯಗಳು. ಸೊ ಮಾಡೆಸ್ಟಿ ಅನ್ನೋದು ಎಲ್ಲೂ ಡಿಫೈನ್ ಆಗಿಲ್ಲ. ಈ ಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಈ ಕೇಸ್ ಏನಿದೆ ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಡಿಸೈಡ್ ಮಾಡುತ್ತೆ. ಒಂಬತ್ತು ತಿಂಗಳು ಮಗು ಆಗಿದ್ ಕಾರಣ ಇದು ಮಾಡೆಸ್ಟಿ ಇಲ್ಲ, ಮಗುಗೆ ಅರ್ಥ ಆಗಿಲ್ಲ ಅನ್ನೋದಕ್ಕೆ ಮಾಡೆಸ್ಟಿ ಔಟ್ರೇಜ್ ಆಗ್ಲಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಯಾರ ಅಗೇನ್ಸ್ಟ್ ಅದು ಆ ಫ್ಯಾಮಿಲಿಗೆ ಹರ್ಟ್ ಆಯ್ತು ಈ ಕಂಡೀಷನ್ ಅಲ್ಲಿ, ಮಗುಗೆ ಅರ್ಥ ಆಗದೆ ಹೋಗ್ಬೋದು, ಫ್ಯಾಮಿಲಿಗೆ ಹರ್ಟ್ ಆಗಿದೆ, ಫ್ಯಾಮಿಲಿ ಸೆನ್ then ಅದು ಔಟ್ರೇಜ್ ಆಗಿದೆ ಮಾಡೆಸ್ಟಿ, ಅಂಡ್ ಆ ಒಂದು ವ್ಯಕ್ತಿ ಅಗೇನ್ಸ್ಟ್ ಅಲ್ಲಿ ಆಕ್ಷನ್ ತಗೊಳತ್ತೆ ಕೋರ್ಟ್. ಸೊ ಮಾಡೆಸ್ಟಿ ಅಂತ ಅನ್ನೋದನ್ನ ನಾವು ಎಲ್ಲೂ ಡಿಫೈನ್ ಮಾಡಿಲ್ಲ, ಅದು ವೇರಿ ಆಗತ್ತೆ, ಕೇಸ್ ಟು ಕೇಸ್ ವೇರಿ ಆಗತ್ತೆ. ನನಗೆ ನಾನು ಇವತ್ತು ನೀವು ತುಂಬಾ ಚೆನ್ನಾಗಿದ್ದೀರಿ ಅಂತ ಅಂದಿದ್ದೇನೆ ತಪ್ಪು ಅನ್ಸಿರ್ಬಹುದು, ನಾನು ಅಷ್ಟಕ್ಕೇನೆ ಬೇಕಾದ್ರೂ ಕೇಸ್ ಹಾಕಬಹುದು. ನೀವೊಂದು ಮಾತಂದ್ರೂ ವರ್ಡ್ಸ್, ಜೆಸ್ಚರ್ಸ್ ಎಲ್ಲದಕ್ಕೂ ಕೇಸ್ ಫೈಲ್ ಮಾಡ್ಬೋದು.
ಹ್ಮ್
ಸುಮ್ಮನೆ ಕೈ ಸನ್ನೆಯಲ್ಲಿ ಹಿಂಗ್ ಅಂದ್ರೂ ಸಹ ನಾನು ಕೇಸ್ ಫೈಲ್ ಮಾಡ್ಬೋದು. ಇವನು ತಪ್ಪು ಉದ್ದೇಶದಿಂದ ನನಗೆ ಹೇಳ್ತಿದ್ದಾನೆ, ಈ ವ್ಯಕ್ತಿ ಕ್ಯಾರೆಕ್ಟರ್ ಸರಿ ಇಲ್ಲ, ಇವನು ಹೇಳ್ತಿರೋ ಉದ್ದೇಶನೇ ಸರಿ ಇಲ್ಲ ಅಂತ ಹೇಳಿ ನಾನು ಅಷ್ಟಕ್ಕೇನೆ ಕೇಸ್ ಫೈಲ್ ಮಾಡಬಹುದು.
ಹ್ಮ್ ಹ್ಮ್
ನಿಮ್ಮ ಬರೀ ಒಂದು ಮಾತು ಮೇಲೆ ನಾನು ಕೇಸ್ ಹಾಕ್ಬೋದು, ನಿಮ್ಮ ಜೆಸ್ಚರ್ ಸನ್ನೆ ಇದರಲ್ಲಿ ನಾನು ಕೇಸ್ ಹಾಕ್ಬೋದು. ಇನ್ನು ಮುಟ್ಟಿದ್ದೀರಿ ಅಂತಂದ್ರೆ ಕೇಳೋ ಅವಶ್ಯಕತೆನೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಕೇಸ್ ಹಾಕ್ಬೋದು. ದುಪ್ಪಟ್ಟ ಎಳೆಯೋದು, ಸೀರೆ ಎಳೆಯೋದು ಎಲ್ಲದ್ರ ಮೇಲೇನೂ ಸಹ ಔಟ್ರೇಜಿಂಗ್ the modesty.
ಹ್ಮ್
ನನ್ನ ಮುಟ್ಟಿರೋ ರೀತಿ ನನಗೆ ಇಷ್ಟ ಆಗಿಲ್ಲ. ಈಗ ಇಬ್ರು ಫ್ರೆಂಡ್ಸ್ ಅಂತ ಅನ್ಕೋಬಹುದು, ಹಿಂದೆಯಿಂದ ನನ್ನ ಫ್ರೆಂಡ್ ನಿಂತಿರೋದು ಅಂತ ಹೇಳಿ ನಾನು ಹಗ್ ಮಾಡಿರಬಹುದು. ಅದು ಹುಡುಗ ಹೇಳ್ತಿದ್ದಾನೆ ನನ್ನ ಫ್ರೆಂಡ್ ಅಂತಾನೆ ನಾನು ಹಗ್ ಮಾಡಿದ್ದು ಹಿಂದೆಯಿಂದ, ಸೊ ಕಣ್ ಮುಚ್ಚಿದ್ದು. ಆ ಹುಡುಗಿ ನಾನು ನಿನ್ ಫ್ರೆಂಡ್ ಅಲ್ಲ, ಅದ್ ಹೇಗೆ ನೀನ್ ನನ್ನ ಫ್ರೆಂಡ್ ಅಂತ ಅನ್ಕೊಂಡೆ? ಸೊ ಅಷ್ಟಕ್ಕೇನೆ ಕೇಸ್ ಫೈಲ್ ಮಾಡಿದ್ದಾರೆ, ಸೇಯಿಂಗ್ that ಇವ್ ನನ್ನ ಬೇಕು ಅಂತಾನೆ ತಪ್ಪು ಉದ್ದೇಶದಿಂದ ಹಿಂದೆಯಿಂದ ಮುಟ್ಟಿದ್ದಾನೆ ಅಂತ. ಆ ಹುಡುಗ ಎಷ್ಟೇ ಇನ್ನಸೆಂಟ್ ಆಗಿರ್ಲಿ, ಬಟ್ ಹುಡುಗಿಗೆ ಅದು ಹರ್ಟ್ ಆಯ್ತು, ಹುಡುಗಿಗೆ ಅದು ಸರಿ ಇಲ್ಲ, ಇವನ ಟಚ್ ಸರಿ ಇರ್ಲಿಲ್ಲ ಅಂತ ಅನಿಸ್ತು, then ಅದು ಔಟ್ರೇಜಿಂಗ್ the modesty ಅಂತ ಹೇಳ್ತೀವಿ, ಅಂಡ್ ಅಲ್ಲಿಗೆ ಒಫೆನ್ಸ್ ಆಗತ್ತೆ.
ಹ್ಮ್ ಬಟ್ ಡಿಸ್ಪ್ರೂವ್ ಮಾಡ್ಲಿಕ್ಕೆ ಪಾಸಿಬಿಲಿಟೀಸ್ ಕಮ್ಮಿ ಅಲ್ಲ ಮೇಡಮ್, ಇದು ತುಂಬಾ ಅನ್ಯಾಯ ಅಂತ ಅನ್ಸುತ್ತೆ. ಇನ್ನೋಸೆಂಟ್ ಆಗಿದ್ರೆ.
ಪ್ರೂವ್ ಮಾಡೋದಕ್ಕೂ ಪಾಸಿಬಿಲಿಟಿ ಕಮ್ಮಿನೇ, ಬಟ್ ಅವ್ರು ಪ್ರೂವ್ ಮಾಡ್ತಾರೆ ಅನ್ನೋದಾದ್ರೆ ಡೆಫಿನೆಟ್ಲಿ ಈ ಕೇಸ್ ಸ್ಟ್ಯಾಂಡ್ ಆಗತ್ತೆ.
ಹ್ಮ್ ಹಾ ಹಾ ಹಾ
ಅವ್ರು ಪ್ರೂವ್ ಮಾಡಬಹುದು, ನಾ ಸಾಕ್ಷಿ ಇದೆ, ಅವರ ಫ್ರೆಂಡ್ಸ್ ಇದ್ರು ಪಕ್ಕದಲ್ಲಿ, ನೋಡಿದ್ದಾರೆ, ಹೇಳ್ತಿದ್ದಾರೆ ಹೌದು ಇವನ್ ಸರಿ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರೂವ್ ಮಾಡೋದಕ್ಕೂ ಸಾಧ್ಯತೆ ಕಮ್ಮಿನೇ.
ಹ್ಮ್
ಬಟ್ ಆ ಕೇಸ್ ಹಾಕ್ತಿದ್ದಾರೆ, ಪ್ರೂವ್ ಮಾಡುವಂತ ಸಾಧ್ಯತೆ ಅವ್ರ ಹತ್ರ ಇದೆ, ಎವಿಡೆನ್ಸ್ ಇದೆ, ಕೋರ್ಟ್ ಸ್ಯಾಟಿಸ್ಫೈ ಆಗತ್ತೆ ಎವಿಡೆನ್ಸ್ ಇಂದ ಅಂದ್ರೆ ಕೇಸ್ ನಡೆಯುತ್ತೆ, ನಿಲ್ಲತ್ತೆ. ಇನ್ಫ್ಯಾಕ್ಟ್ ಇದರಲ್ಲಿ ನೀವು ಇನ್ನೊಂದು ಮಾತನಾಡಬೇಕು, ಪಾಶ್ ಆಕ್ಟ್ ಬಗ್ಗೆ ಮಾತನಾಡಬೇಕು, Prevention of Sexual Harassment at Work Place.
ಹ್ಮ್
ಇದೇ ಆಕ್ಟ್ ಜನರಲ್ ಸಮಾಜದಲ್ಲಿ ನಾವು ಮಾತನಾಡಿದಿಷ್ಟೊತ್ತು ಒಂದು ಕ್ರಿಮಿನಲ್ ಒಫೆನ್ಸ್ ಅಂತ.
ಹ್ಮ್.
ಇದ್ರದ್ದು ನೆಕ್ಸ್ಟ್ ಲೆವೆಲ್, ಅಕಸ್ಮಾತ್ ನೀವು ಕೆಲಸ ಮಾಡ್ತಿರುವಂತ ಜಾಗದಲ್ಲಿ ಯಾರಾದ್ರೂ ನಿಮ್ಮನ್ನ ಮುಟ್ಟಿರೋದಾಗ್ಲಿ ಏನೊಂದು ಒಂದ್ ಮಾತಂದಿದ್ದಾರೆ, ನೀನ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ನೀನ್ ಸರಿಯಾಗಿ ಕೆಲಸ ಮಾಡ್ಬೇಕು ಅಷ್ಟೇ, ಆ ಹುಡುಗಿಗೆ ತಪ್ಪನ್ಸಿರ್ಬಹುದು. ಆ then immediately ನೀವು ಹೋಗಿ ಪ್ರತಿಯೊಂದು ಇವತ್ತು ಕಾರ್ಪೊರೇಟ್ ಆಫೀಸರ್ಸ್ ಬೆಂಗಳೂರಲ್ಲಂತೂ ಸ್ಪೆಷಲಿ ಎಲ್ಲ ಆಫೀಸರ್ಸಲ್ಲೂ ನಿಮಗೆ ಪಾಶ್ ಇದು ಇದ್ದೇ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬಹುದು ಆ್ಯಂಡ್ ಆ ವ್ಯಕ್ತಿ ಅಗೇನ್ಸ್ಟ್ ಅಲ್ಲಿ ಇನ್ವೆಸ್ಟಿಗೇಷನ್ ನಡೆಯುತ್ತೆ, ನಿಮ್ಮ ಅಗೇನ್ಸ್ಟ್ ವಿಚಾರಣೆ ನಡೆಯುತ್ತೆ, ಇಂಟ್ರೋಗೇಷನ್ ನಡೆಯುತ್ತೆ.